ಸೀಗೆ ಸೊಪ್ಪು ಅಪ್ಪಿ, ಸೀಗೆ ಸೊಪ್ಪು.
ಈ ಸೀಗೆ ಸೊಪ್ಪಿನ ಬಗ್ಗೆ, ಅಂದರೆ ಕಾಡು ಸೀಗೆ ಸೊಪ್ಪು, ಸಾಂಬಾರು ಸೀಗೆ ಸೊಪ್ಪು ಅಂತಾರೆ. ಈ ಸೀಗೆ ಸೊಪ್ಪಿನ ಬಗ್ಗೆ ಈಗಾಗಲೇ 3-4 ವೀಡಿಯೋಗಳನ್ನು ಮಾಡಿದ್ದೆ. ಈ ಸೊಪ್ಪಿನ ಬಗ್ಗೆನೂ ಮಾಡಿದ್ದೆ, ಮತ್ತು ಈ ಸೊಪ್ಪಿನಿಂದ ಸಾಂಬಾರು ಮಾಡುವ ವಿಡಿಯೋ ಕೂಡ ಮಾಡಿದ್ದೆ. ಈ ವಿಡಿಯೋಗಳಿಗೆ ತುಂಬ ಜನ ನೋಡಿ ಪ್ರತಿಕ್ರಿಯೆಗಳನ್ನು ಕೊಟ್ಟಿದ್ದರು, ತುಂಬ ಉತ್ತಮವಾದ ಪ್ರತಿಕ್ರಿಯೆಗಳನ್ನು ಕೊಟ್ಟಿದ್ದರು. ಆದರೆ ಅನೇಕ ಜನ ಈ ನಾವು ತಲೆಗಾಕುವ ಸೀಗೆಕಾಯಿ ಸೊಪ್ಪೇನ ಇದು ಅಥವಾ ಇದು ಬೇರೆನಾ, ಆ ಸೀಗೆಕಾಯಿ ಮರವನ್ನು ನಮಗೆ ತೋರಿಸಿ ಅಂತೇಳಿ ತುಂಬ ಜನ ಕೇಳಿದರು. ಹೀಗಾಗಿ ಇವತ್ತು ಆ ಸೀಗೆ ಮೆಳೆಯನ್ನು, ಸೀಗೆ ಮರ ಅನ್ನಬಾರ್ದು ಅದನ್ನು, ಆ್ಯಕ್ಚುಲಿ ಅದು ಬಳ್ಳಿಯ ಮರ, ಹಾಗಾಗಿ ಸೀಗೆ ಮೆಳೆ ಅಂತ ಕರೀತಾರೆ. ಅದನ್ನು ಇವತ್ತು ನಿಮಗೆ ತೋರಿಸ್ಬೇಕು ಅಂತೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇಲ್ಲೇನು ಈ ಮಹಿಳೆಯರು ಈ ಸೀಗೆ ಸೊಪ್ಪನ್ನು ಮಾರಾಟ ಮಾಡ್ತಾರಲ್ಲ, ಇದು Devarayanadurga ದ ಕಾಡಿನಲ್ಲಿರುವ ಒಂದು ಸರ್ಕಲ್ಲು. ಇಲ್ಲಿಯೇ ನಾನು ಕೂಡ ನಿನ್ನೆ ಅವರಿಂದಲೇ ಸೊಪ್ಪನ್ನು ಕೊಂಡ್ಕೊಂಬಂದು ರಾತ್ರಿ ನಮ್ಮ ಮನೆಯಲ್ಲಿ ಈ ಸೀಗೆ ಸೊಪ್ಪಿನ ಸಾರನ್ನು ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಈಗಾಗಲೇ ಈ ಸೀಗೆ ಸೊಪ್ಪಿನ ಸಾರಿನ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿದ್ರಿಂದ ಮತ್ತೆ ಅದನ್ನು ನಾನು ಶೂಟ್ ಮಾಡಿ ವಿಡಿಯೋ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಅದರ ಲಿಂಕನ್ನು ಬೇಕಾದ್ರೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಈ ಸಾಂಬಾರು ಮಾಡುವುದು ಹೇಗೆ ಅಂತೇಳಿ, ಅದನ್ನು ಬೇಕಾದ್ರೆ ನೀವೊಮ್ಮೆ ನೋಡಿ. ಈ ಕಾಡು ಸೀಗೆ ಸೊಪ್ಪಿನ ಬಸ್ಸಾರಿನ ರುಚಿ ಬಲ್ಲವರು ವರ್ಷಕ್ಕೊಮ್ಮೆನಾದರೂ ಈ ಸೊಪ್ಪಿನ ಸಾರು ತಿಂದೇ ಹೋದರೆ ಆ ವರ್ಷ ಪೂರ್ತಿ ಆಗಲ್ಲ ಅಂತಲೇ ಹೇಳ್ತಾರೆ. ನೀವಿಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದೇ ಆ ಕಾಡು ಸೀಗೆ ಸೊಪ್ಪು, ಅಂದರೆ ಸಾಂಬಾರು ಮಾಡುವಂತಹ ಸೀಗೆ ಸೊಪ್ಪು. ಈ ತಲೆಗಾಕ್ತಾರಲ್ಲ, ತಲೆ ಸ್ನಾನಕ್ಕೆ ಸೀಗೆಕಾಯಿ ಹಾಕ್ತಾರಲ್ಲ, ಆ ಸೀಗೆ ಗಿಡ ಕೂಡ ಇದೇ ರೀತಿ ಇರ್ತದೆ. ಸೇಮ್, ಎರಡಕ್ಕೂ ಅಂತಹ ವ್ಯತ್ಯಾಸ ಇರೋದಿಲ್ಲ. ಎರಡರಲ್ಲೂ ಕೂಡ ಮುಳ್ಳಿರ್ತದೆ. ಮತ್ತು ಅದು ಸೀಗೆಕಾಯನ್ನು ಬಿಡ್ತದೆ, ತಲೆಗೆ ಹಾಕುವಂತಹ ಸೀಗೆಕಾಯನ್ನು ಬಿಡ್ತದೆ. ಇದು ಸೀಗೆಕಾಯಿಯನ್ನು ಅಂದರೆ ಆ ರೀತಿಯ ಕಾಯನ್ನು ಬಿಡೋದಿಲ್ಲ, ಇದು ಬೇರೆ ರೀತಿಯ ಕಾಯನ್ನು ಬಿಡ್ತದೆ. ಇದರ ಸೊಪ್ಪನ್ನು, ಸೊಪ್ಪು ಅಂದರೆ ಎಲ್ಲ ರೀತಿಯ ಸೊಪ್ಪನ್ನಲ್ಲ, ಕುಡಿ ಅಂದರೆ ಇನ್ನೂ ಆಗತಾನೆ ಚಿಗುರಿದಂತಹ ಕುಡಿಯನ್ನು ಕಿತ್ತು ಸಾಂಬಾರನ್ನು ಮಾಡ್ತಾರೆ. ಇದರ ಬಲ್ತು ಸೊಪ್ಪಿನಿಂದ ಸಾಂಬಾರು ಮಾಡಲಿಕ್ಕೆ ಬರೋದಿಲ್ಲ, ಇದರ ಕುಡಿಯೇ ಆಗಬೇಕು. ಇದರ ಕುಡಿಯನ್ನು ಜಿಗಿಟ್ಕೊಂಡು ಬಂದು ಸಾಂಬಾರನ್ನು ಮಾಡ್ತಾರೆ. ಈ ತಲೆಗಾಕುವ ಸೀಗೆಕಾಯಿಯ ಗಿಡ ಮತ್ತು ಈ ಸಾಂಬಾರು ಸೀಗೆ ಗಿಡ, ಇದರ ಎಲೆ ಎರಡೂ ಒಂದೇ ರೀತಿ ಇರ್ತದೆ. ಆದರೂ ಕೂಡ ಈ ತಲೆಗಾಕುವ ಸೀಗೆಕಾಯಿ ಸೊಪ್ಪಿನಿಂದ ಸಾಂಬಾರು ಮಾಡಲಿಕ್ಕೆ ಬರೋದಿಲ್ಲ, ಈ ಸೊಪ್ಪಿನಿಂದಲೇ ಸಾಂಬಾರನ್ನು ಮಾಡಬೇಕು. ಈ ಸೊಪ್ಪಿಗೆ ಆ ತಲೆಗಾಕ್ತಾರಲ್ಲ ಸೀಗೆಕಾಯಿ, ಆ ಸೊಪ್ಪಿಗಿಲ್ಲದೇ ಇರುವಂತಹ ವಿಶೇಷವಾದಂತಹ ಪರಿಮಳ ಈ ಸೊಪ್ಪಿಗೆ ಇರ್ತದೆ. ಅಂದರೆ ಇದರ ಕುಡಿಗೆ ಆ ಪರಿಮಳ ಇರ್ತದೆ. ಇಲ್ಲಿ ಏನು ಕಾಡು ಸೀಗೆ ಸೊಪ್ಪಿನ ಕುಡಿಯನ್ನು ಜಿಗಿಟ್ಕೊಳ್ತಾ ಇದ್ದಾರಲ್ಲ, ಈ ಮಹಿಳೆ ಈ Devarayanadurga ದ ಸಮೀಪದ ಲಂಬಾಣಿ ತಾಂಡದವರು. ಇವರು ಪ್ರತಿ ವರ್ಷ ಕೂಡ ಮುಂಗಾರಿನಲ್ಲಿ ಈ ಬಳ್ಳಿ ಚಿಕ್ಕದಾಗ ಇದರ ಸೊಪ್ಪನ್ನು ಜಿಗಿಟಿ ಅದನ್ನು ಕವರಲ್ಲಿಟ್ಟು ಇಲ್ಲಿಯ ಆ Devarayanadurga ದ ಒಂದು ಸರ್ಕಲ್ನಲ್ಲೇ ಪ್ರತಿ ವರ್ಷ ಕೂಡ ಮಾರಾಟ ಮಾಡ್ತಾರೆ. ಈಗಲೂ ಕೂಡ ಇವತ್ತು ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಬಲ್ಲವನೇ ಬಲ್ಲ ಬೆಲ್ಲದ ರುಚಿ ಅನ್ನೋ ಹಾಗೆ ಈ ಕಾಡು ಸೀಗೆ ಸೊಪ್ಪನ್ನು, ಸಾಂಬಾರು ಸೀಗೆ ಸೊಪ್ಪನ್ನು ನೋಡಿರೋರ್ಗಷ್ಟೇ ಗೊತ್ತಾಗ್ತದೆ, ಇದು ಎಲ್ರಿಗೂ ಗೊತ್ತಾಗಲ್ಲ. ಹೀಗಾಗಿ ಇವರು ಇದರಲ್ಲಿ ಪರಿಣತರು.
ಈ ಸೊಪ್ಪಿನ ಕುಡಿಯನ್ನು ಕಿತ್ತು ಮಾರಾಟ ಮಾಡುವಂಥದ್ದು ಈ ಮಹಿಳೆಯರಿಗೆ ವರ್ಷದಲ್ಲಿ ಒಂದೆರಡು ತಿಂಗಳಿನ ಉದ್ಯೋಗ ಕೂಡ ಆಗಿದೆ.
ಈ ಸೊಪ್ಪು ಚೆನ್ನಾಗಿರ್ತೈತೆ.
ಹಾಂ ಹಾಂ ಹಾಂ
ಇದು ಭಾಳ ಒಳ್ಳೆ ಸೊಪ್ಪು ಇದು ಬಿಡು.
ಹಾಂ ಹಾಂ
ಇದು ವರ್ಷಕ್ಕೆ ಒಂದು ತಿಂಗಳು ಒಂದು 15 ದಿನಾನೇ ಇರೋದು ಈ ಸೊಪ್ಪು.
ಹಾಂ ಹಾಂ
ಮಳೆ ಇದ್ರೆ ಇನ್ನೂ ಚೆನ್ನಾಗಿರ್ತೈತೆ ಸೊಪ್ಪು ಇದು.
ಹಾಂ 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 ಹಾಂ. ಅದೇ ಅದೇ ಅದೇ. ಮಾರಾಟ ಮಾಡ್ತಿರ್ತೀರಾ ನೀವು?
ಹ್ಞೂ, ಮಾರ್ತೀವಿ.
ಹಾಂ
ಮಳೆ ಇದ್ರೆ ಚೆನ್ನಾಗಿರ್ತೈತೆ ಸೊಪ್ಪಿದು.
ಹಾಂ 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 ಹಾಂ
ಇವಾಗ ಇದು ಗಾಳಿ ಬೇರೆ ಬೀಸ್ತೈತೆ, ಮಳೆ ಇಲ್ಲ, ಒಂದು ಸ್ವಲ್ಪ ಕಡಿಮೆನೇ ಸೊಪ್ಪು ಸಿಗಬೇಕಾದ್ರೆ.
ಹಾಂ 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 ಹಾಂ. ಅದೇ ಅದೇ. ಹಾಂ
ಹುಣ್ಸೆಹಣ್ಣಂತೂ ಹಾಕ್ಬಾರ್ದು ಇದಕ್ಕೆ, ಅವರೇ ಬೇಳೆ ಹಾಕಬೇಕು, ಚೆನ್ನಾಗಿರ್ತೈತೆ.
ಹಾಂ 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 ಹಾಂ.
ಕಾಡಿನಲ್ಲಿ ಮಾತ್ರ ಸಿಗುವಂತಹ ಈ ಕಾಡು ಸೀಗೆ ಸೊಪ್ಪಿನ ರುಚಿ ಅದ್ಭುತ, ಆರೋಗ್ಯಕ್ಕಂತೂ ಅಮೃತ. ಅದೆಷ್ಟೋ ಸೊಪ್ಪುಗಳ ಬಗ್ಗೆ ನಮ್ಗೆ ಅರಿವೇ ಇರೋದಿಲ್ಲ, ಕಾಡು ಸೊಪ್ಪು ಅಂತ ನಿರ್ಲಕ್ಷ್ಯ ಮಾಡ್ತೇವೆ. ಆದರೆ ಇಂತಹ ಸೊಪ್ಪುಗಳಿಂದ ತಯಾರಿಸುವ ಅಡುಗೆ ಅತ್ಯದ್ಭುತವಾಗಿರ್ತದೆ. ಈ ಮಾರುಕಟ್ಟೆಯಲ್ಲಿ ಸಿಗ್ತಾವಲ್ಲ ಸೊಪ್ಪು ತರಕಾರಿ, ಅವುಗಳನ್ನು ಇಂಥ ಸೊಪ್ಪಿನ ಮುಂದೆ ನಿವಳಿಸಿ ಬಿಸಾಡಬೇಕು, ಅಷ್ಟು ರುಚಿ ಇರ್ತದೆ ಈ ಸೊಪ್ಪು. ಈ ಕಾಡು ಸೀಗೆ ಸೊಪ್ಪಿನ ಬಸ್ಸಾರಂತೂ ಗರ್ಭಿಣಿಯರಿಗೆ ಮತ್ತು ಬಾಣಂತಿಯರಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಈ ಕಾಡು ಸೀಗೆ ಸೊಪ್ಪಿನ ಸಾರಿನಲ್ಲಿ ಊಟ ಮಾಡೋದ್ರಿಂದ ಉಷ್ಣ ನಿವಾರಣೆ ಆಗ್ತದೆ ಮತ್ತು ಜೀರ್ಣಕ್ರಿಯೆ ವೃದ್ಧಿ ಆಗ್ತದೆ. ಈ ಸೊಪ್ಪಿನ ಬಗ್ಗೆ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಆಡಿರುವಂತಹ ಒಂದು ಹಾಡು ಕೂಡ ಇದೆ. ಈ ಸೀಗೆಯ ಸೊಪ್ಪಿಗೆ ರಾಗಿಯ ಮುದ್ದೆಗೆ ಒಲಿದನಪ್ಪ ಮಾದಪ್ಪ. ಈ ಕಾಡು ಸೀಗೆ ಸೊಪ್ಪಿನ ಗಿಡ, ಸಾಂಬಾರು ಸೊಪ್ಪಿನ ಸೀಗೆ ಗಿಡ ಹೇಗಿರ್ತದೆ ತೋರಿಸಿ ಅಂತ ಕೇಳಿದ್ರಲ್ಲ ಅಂತೇಳಿ ಸೀದಾ ಕಾಡಿಗೆ ಹುಡುಕೊಂಡೋಗಿ ಈ ಮಾಡಿದಂತಹ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ. ಮತ್ತು ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, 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 ನಮಸ್ತೆ.